ಅಯ್ಯೋ ದೇವ್ರೆ, ನನ್ನ ಹೆಂಡತಿ ಶಾರದಾ ಹೇಳಿದ್ದು ನಿಜಾನ. ಆಕೆ ಒಳ್ಳೆ ಮನಸ್ಸಿನಕಿ, ಆಕೆ ಮನಸ್ಸು ನನಗೆ ಅರ್ಥನ ಆಗಲಿಲ್ಲಲ್ಲ. ಹಾಂ, ಆಕೆ ಮನಸ್ಸು ನಂಗೆ ಅರ್ಥನ ಆಗಲಿಲ್ಲಲ್ಲ, ಯಾಕೆ ಹಿಂಗಾಯ್ತು? ನಮ್ಮವ್ವ ನನ್ನ ಹಡ್ದವ್ ಹಿಂಗೆ ಮಾಡಿಲ್ಲನ? ದ್ವಾಸ್ಯಾಗಂದ್ರೆ ನಮ್ಮವ್ವ ಹಾಕಿದಕಿ ನನಗೆ ಗೊತ್ತಾತು. ಆ ಗುರುಜಿ ಹೇಳಿದಾಗ ನಂಗೆ ಗೊತ್ತಾತು. ಆದ್ರೆ ನಾನು ಆಕೆ ಮುಂದೆ, ಆ ಗುರುಜಿ ಮುಂದೆ ಹೇಳೋಕ್ಕಾಗಲಿಲ್ಲ. ದಪ್ಪಗ ಗಿಟ್ಟಗ ಕೆಂಪು ಕೂದಲ ಅಂದ್ರೆ ನಮ್ಮ ಅವ್ವನು ಬಿಟ್ಟು ಯಾರೂ ಅದಾವ? ಯಾರೂ ಇಲ್ಲ. ಇದನ್ನೆಲ್ಲ ಮಾಡಿದ್ದು ನಮ್ಮವ್ವ ಅಲ್ಲ. ಇಲ್ಲಿ ಬಂದು ಈ ಕುತಂತ್ರ ಮಾಡ್ತಾಳೆ ನಮ್ಮವ್ವ. ಇಷ್ಟು ದಿನ ನಾನು ಹಿಂಗೆ ಮಾಡ್ಕೊತ ಬಂದ್ಲ. ನನ್ನ ವಂಶದ ಕುಡಿನ ನಾನ ಕೊಂದ. ಹಂಗಾದ್ರೆ ನನ್ನ ಮಗನ ನಮ್ಮವ್ವ ಕೊಂದ್ಲ? ನನ್ನ ಗಂಡು ಮಗ ಆಗೈತಿ, ಇನ್ನು ನಾ ಚಲೋ ನೋಡಲ್ಲ ಅನ್ನೋ ಕಾರಣಕ್ಕೆ ನಮ್ಮವ್ವ ಕೊಂದ್ಬಿಟ್ಲ? ನಮ್ಮವ್ವ ಇಷ್ಟು ಕ್ರೂರಿನ. ಇನ್ನು ಮುಂದೆ ನಮಗೆ ನಮ್ಮವ್ಗ ಸಂಪರ್ಕ ಬೇಡ. ನಮ್ಮವ್ವನ ನಾನಾ ಮನೆ ಬಿಟ್ಟು ಹೊರಗೆ ಹಾಕ್ತೇನೆ. ಇನ್ನು ಮುಂದೆ ನಂದ ನಿಂದು ಸಂಪರ್ಕ ಬೇಡ ಅಂತೇಳಿ ಮನೆಗೆ ಹೋಗ್ತೀನಿ. ಇನ್ನು ಮುಂದೆ ಶಾರದಾನ್ ಜೋಡಿ ಚಲೋ ತಮಗೆ ಜೀವನ ಮಾಡಬೇಕು, ಜೀವನ ಮಾಡಬೇಕು. ಯಾವ ಹೆಣ್ಣಿನ ಸಂಪರ್ಕನೂ ಮಾಡ್ದೆ ಶಾರದಾನ್ ಜೋಡಿ ಚಲೋ ತಮಗೆ ಜೀವನ ಮಾಡೀನಿ ಅಂದ್ರೆ ನನ್ನ ಜೀವನ ಸಾರ್ಥಕ ಆಕತಿ. ಆಕಿನ ಬಿಟ್ಟಿದ್ರೆ ನನಗೆ ಆಗೋದಿಲ್ಲ, ನನಗೆ ಬದುಕಕ್ಕೂ ಆಗೋದಿಲ್ಲ. ನಾನು ಶಾರದಾನ್ ಜೋಡಿ ಜೀವನ ಮಾಡಲೇಬೇಕು. ಇದನ್ನು ಮಾತ್ರ ಕಟ್ಟಿಟ್ಟು ಬುತ್ತಿ. ನಾ ಹುಚ್ಚಿರಂಗ ಅದೇನೋ ಆಗಿ ಏನೇನೋ ಮಾಡಿಬಿಟ್ಟೆ. ತಪ್ಪಾಯಿತು ಶಾರದಾ, ನೀನು ಮುಂದೆ ಇದನ್ನು ಕೇಳ್ಕೊಳಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತಪ್ಪಾಯಿತು, ನನ್ನನ್ನು ಕ್ಷಮಿಸ್ಬಿಡು ಶಾರದಾ. ಈ ರೀತಿ ನಮ್ಮವ್ವ ಹೆಂಗೆ ಮಾಡ್ತಾಳೆ? ಯಾವ ದ್ವೇಷಕ್ಕಾಗಿ ಮಾಡ್ತಾಳೆ? ಹಂಗಾದ್ರೆ ಈಗ ನಮ್ಮವ್ವ ಇದ್ದ ಮನ್ಯಾಗ ನಮ್ಮ ಅಪ್ಪನ ಆಸ್ತಿ ಅಂತ ನಂಗೇನೂ ಬರೋದಿಲ್ಲೇನು? ನಮ್ಮ ಅಪ್ಪನ ಆಸ್ತಿ ಬಂದದ್ದನ್ನೆಲ್ಲ ಇವ್ರು ತೊಗೊಂಡು ಮದುವೆ ಆದ್ರಂತ ಹೇಳ್ತಾರೆ. ಆಮೇಲೆ ನಾನು ಕೊಡ್ತೀನಿ ಅಂದೀನಿ ಅಂತಲೂ ಹೇಳ್ತಾರೆ. ಆದ್ರೆ ಈಗ ಆ ಆಸ್ತಿನೂ ಬರೋದಿಲ್ಲೇನು? ಇದು ನೋಡಿದ್ರೆ ನಮ್ಮ ಮಾವ ಕೊಟ್ಟ ಆಸ್ತಿ, ಮನೆ ಕಟ್ಟಿಕೊಳ್ಳೋಕ್ಕೂ ನಮ್ಮ ಮಾವನ ರೊಕ್ಕ ಕೊಟ್ಟರು. ನಾನು ಮನೆ ಹಳೆ ಆದ್ನೇನ? ಅಲ್ಲ, ನಾನು ಇದಕ್ಕೆ ಏನಾರ ಮಾಡಬೇಕಲ್ಲ. ನಮ್ಮ ಮಾವ ನನಗೆ ಕಟ್ಟಕ್ಕೆ ರೊಕ್ಕ ಕೊಟ್ಟರು, ನಾನು ಅವ್ರ ಮನೆ ಹಂಗೆ ಕಟ್ಟಿ ಕೊಟ್ಬಿಡ್ತೇನೆ. ನಾನು ಮನೆ ಹಳೆ ಆಗಿ ಮಾಡೋ ಕರ್ತವ್ಯನ ನಾನು ಮಾಡ್ತೀನಿ. ಯಾಕಂದ್ರೆ ಮಾವ ಅತ್ತೆ ಹಂಗನಾಗ ಯಾವತ್ತೂ ಹಳೆಯ ಇರಬಾರ್ದು, ತಪ್ಪಾಕೈತಿ. ನಾಳೆ ಹೆಸರು ಬಂದ ಬರ್ತಾವ. ಇದನ್ನು ನಾನು ನಮ್ಮ ಮಾವಾಗ ಕಟ್ಟಿ ಕೊಡ್ತೀನಿ. ಮೊದಲು ಹೋಗಿ ಶಾರದಾನ, ತಪ್ಪಾಯಿತು ಶಾರದಾ, ನನ್ನ ಕ್ಷಮಿಸ್ಬಿಡು, ನಾನು ಇನ್ನು ಮುಂದೆ ನಿನ್ನ ಜೊತೆ ಚಲೋ ತುಂಗಿ ಇರ್ತಾನಂದ್ರೆ ಆಕೆ ನಾನು ನಂಬ್ತಾಳ? ನಂಬೋದಿಲ್ಲ, ನಂಬೋದೇ ಇಲ್ಲ. ಯಾಕಂದ್ರೆ ಹಿಂಗೆ ರಗಡ್ ಸಲ ಕೇಳಿದ್ದೀನಿ ನಾ, ರಗಡ್ ಸಲ ಕೇಳಿದ್ದೀನಿ. ಆಕೆ ಅದನ್ನೇ ತಿಳ್ಕೊತಾಳೆ. ನಾ ಆಕೆ ಒಟ್ಟು ನಂಬೋದಿಲ್ಲ. ನಾನು ಮೊದಲು ಮನೆಗೆ ಹೊಕ್ಕೀನಿ, ಶಾರದಾ ನೋಡ್ಬೇಕನ್ಸತೈತಿ.
ಅಲ್ಲ, ನಮ್ಮ ಅತ್ತಿನ ಹೆಂಗೆ ಹೊರಗೆ ಹಾಕ್ಬೇಕು? ಆಕಿನ ಹೊರಗೆ ಹಾಕೋದು ನಂಗೆ ದೊಡ್ಡ ವೇದನೆ ಬಂದೈತಿ. ಏನಂತ ಹೇಳಿ ಹೊರಗೆ ಹಾಕ್ಲಿ? ಹಾಂ, ಈಗ ಅಡುಗೆ ಮಾಡ್ಲಾ ಅದು ಹಂಗೆ ಹೊರಗೆ ಹಾಕ್ಲಾ? ಆಕಿನ ಹೊರಗೆ ಹಾಕಿದ್ರೆ ಹೋಗ್ಬೇಕಲ್ಲ. ತಿರುಗಿ ತಿರುಗಿ ನನಗೆ ಮಾತಾಡಿದ್ರೆ ಏನು ಮಾಡಲಿ? ನನ್ನ ಗಂಡನ ಹೆಂಗೆ ಎದುರಿಸ್ಲಿ? ಇದೇನು ನಂಗೆ ಗೊತ್ತ ತಿಳಿವತ್ತು. ಏನಿದು ಗಂಟ್ಲಲ್ಲಿ ಉಸಿರು ಕಡ್ದಂಗೆ ಆಗ್ತೈತಲ್ಲ.
ಕುತ್ತಿಗೆಲಿ ಕುತ್ತಿಗೆಲಿ ಏನಿದೆ ಅವ್ವ? ಅಯ್ಯ, ಕರಿಯಕ್ಕೂ ಆಗ್ತಾ ಇಲ್ಲಲ್ಲ. ಕುತ್ತಿಗೆ ಉಸಿರಾಡಕ್ಕಾಗತ್ತಿಲ್ಲ. ಅತ್ತೆ ಅತ್ತೆ ಅತ್ತೆ.
ಶಾರದಾ, ಏ ಶಾರದಾ, ಅಲ್ಲ ಬಾಗಲ್ದಾಗೂ ಇಲ್ಲ, ಪಡ್ಸಾಲೆಗೂ ಇಲ್ಲ. ಶಾರದಾ ಹಿತ್ಲಲ್ಲಿದೆಯಾ? ಏ ಶಾರದಾ, ಏನಾರ ಅಡ್ಗೆ ಮನೇಲಿ ಎಳೆ ಆಗೈತಲ್ಲ, ಅಡುಗೆದು ಮಾಡತ್ತಿರ್ಬೇಕಾ? ಹೋಗಿ ನೋಡ್ತೇನಿರು. ಶಾರದಾ, ಶಾರದಾ, ಇಲ್ಲಿ ಯಾಕೆ ಮಕ್ಕೊಂಡ? ಅದಕ್ಕೆ ಅಡುಗೆ ಮನ್ಯಾಗ ಅಲ್ಲ, ಕೊನೆಗಾರ ಮಕ್ಕೋಬೇಕು, ಪಡಸಾಲೆಗಾರ ಚಾಪಿ ಮೇಲೆ ಮಕ್ಕೋಬೇಕು, ಇಲ್ಲಿ ಯಾಕೆ ಮಕ್ಕೊಂಡಾಳ? ಏನಾಗೈತಿ ಶಾರದಾ? ಏನದು ಉಸಿರಾಡಕತ್ತೇನೆ ಇಲ್ಲಲ್ಲ, ಈಗೇನಾಯ್ತು? ಮನೆಗೆ ಬಂದು ನನಗೆ ಹಂಗಂದು ಏನಾರು ಮಾಡ್ಕೊಂಬಿಟ್ಲ? ನಾನು ಅಕ್ಕಿ ಜೊತೆ ಇದ್ದದನ್ನ ನೋಡಿ ಏನಾರ ವಿಷ ಗಿಷ ತೊಗೊಂಡ್ಲೇನು? ಏನಾಯ್ತು? ಮೊದಲು ಹತ್ತಿರ ಬಂದಾರ ಮಾವರದಾರ ನೋಡಿ ಕರಿತೀನಿ. ಅಯ್ಯಪ್ಪ ದೇವ್ರೆ, ನಾನಂತೂ ಮುಟ್ಟಂಗಿಲ್ಲ. ಶಾರದಾಗೆ ಏನಾಯಿತು? ಶಾರದನ್ ತಪ್ಪಾಯ್ತು, ಇನ್ನು ಕ್ಷಮಿಸ್ಬಿಡು ಶಾರದಾ ಅಂತ ಕೇಳಕ್ಕೆ ಬರೋಕಿದ್ದೆ. ಏನಾಯ್ತು ಶಾರದಾ? ಶಾರದಾ ಕಣ್ಬಿಡು ಶಾರದಾ, ಅತ್ತಿನ ಕರ್ಬಿಡ್ತೀನಿ.
ಶಾರದನ ಜೀವನದಲ್ಲಿ ಅತ್ತಿ ಏನು ನಿಜವಾಗ್ಲೂ ಹಾಕಿರ್ತಾಳಲ್ಲ, ಅದು ಆಕೆ ಮಾಡಿಸಿ ಹೊಟ್ಟೆಗೆ ಹಾಕಿರ್ತಾಳಲ್ಲ, ಎಲ್ಲಮ್ಮನ ಭಕ್ತಳು ಇರೋದ್ರಿಂದ ಶಾರದಾಗ ಏನೂ ಆಗ್ತಿರೋದಿಲ್ಲ. ಆದ್ರೂ ಆಕಿ ಅದನ್ನು ಮಾಡಿಸಿ ಹಾಕಿರೋದ್ರಿಂದ ಅದು ಹೊಟ್ಟೆಲಿ ದೊಡ್ಡ ಗಂಟಾಗಿ ನಿಜ ಜೀವನದಲ್ಲಿ ಆಕೆ ಕುತ್ತಿಗೆಗೆ ಬಂದು ಕುಂತಿರುತ್ತಂತ ಅದು ಗಂಟು. ಆ ಗಂಟು ನಿಜ ಜೀವನದಲ್ಲಿ ಆಕೆ ಕುತ್ತಿಗೆಗೆ ಬಂದು ಕುಂತಿರುತ್ತಂತ. ಉಸಿರಾಡೋಕ್ಕಾಗದೇನೋ ಉಸಿರುಗಟ್ಟಿ ಸತ್ತೇ ಹೋದ್ಲು ಅಂತ ಆಕೆ ಗಂಡ ಏನಿರ್ತಾರ ಅವರು ಎಲ್ಲರೂ ಮನೆಯವರು ತಿಳ್ಕೊಂಡು ಓಕೋ ಬಡ್ಕೋ ಊರು ಮಂದಿ ಎಲ್ಲ ಕೂಡಿಸಿ ಎಲ್ಲ ಚಾಲೂ ಆಗಿತ್ತಂತ. ಆದರೆ ನಾನು ಅದನ್ನು ಹಂಗೆ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಅಷ್ಟೆಲ್ಲ ಮಾಡುವಷ್ಟು ಇದಾಗಲ್ಲ. ನಾನು ಸಿಂಪಲಾಗಿ ತೋರಿಸ್ತೀನಿ, ಮುಂದೆಲ್ಲ ಜಗದಂಗೆ ಆಕೈತದು. ಹಾಗಾಗಿ ನೋಡಿ ಅದು ಯಾವ ರೀತಿ ಬಂದೈತಲ್ಲ ಅದೇ ರೀತಿ ನಾನು ತೋರಿಸ್ತಾನೆ. ಅದು ಏನಾಗಿ ಅವಳು ಉಳ್ಕೊಂಡ್ಲು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ಬನ್ನಿ ಅತ್ತಿ, ಬನ್ನಿ. ಶಾರದಾ ಅಡುಗೆ ಕೊನೆಯಾಗ ಮಕ್ಕೊಂಬಿಟ್ಟಳು, ಮಾತಾಡತ್ತೀನೇ ಇಲ್ಲ. ನಾನು ಆಕಿನ ಮುಟ್ಟಕ್ಕೂ ಹೋಗಿಲ್ಲ ಅತ್ತಿ. ನೋಡಿ ಬರ್ರಿ ಅತ್ತಿ ಇಲ್ಲಿ.
ಯಾವ ಶಾರದಾ, ಶಾರದಾ ಮಗಳ, ಅಯ್ಯೋ ದೇವ್ರೆ, ಏನಾತಿವ ನನ್ನ ಕಂದದ? ಈಗರ ಊರಿಂದ ಬಂದು ಚೀಲ ಇಡೋದ ಇಡತ್ತೀನಿ. ಅಲ್ಲ ಅಳೆ ಅಂದ್ರೆ ಬಂದ್ರೆ ಕರಿಯಾಕ. ಯಾವ ಶಾರದಾ ಕಣ್ಬಿಡವ. ಶಾರದಾ ಯವ್ವ ಇಲ್ಲಿ ನೋಡವ, ಅಳೆ ಅಂದ್ರ ಉಸಿರು ಹಾಡತ್ತಿಲ್ಲಲ್ರಿ, ಏನ್ ಮಾಡ್ಬಿಟ್ರಿ ನನ್ನ ಮಗಳಿಗೆ? ಏನ್ ಮಾಡಿದ್ರಿ ನೀವು? ಅಯ್ಯೋ ದೇವ್ರಿ, ನನ್ನ ಮಗಳು ಉಸಿರ ನಿಂತೋಗೈತಿ. ಅಂದ್ರೆ ನಾ ಇಲ್ಲ ಮನ್ಯಾಗ ಯಾರು ಇಲ್ಲ ಅಂತ ತಿಳ್ಕೊಂಡು ನನ್ನ ಮಗಳಿಗೆ ಏನೋ ಮಾಡ್ಬಿಟ್ರನೋ ಏನೋ ಮಾಡಿರನೋ.
ಇಲ್ಲ ಅತ್ತಿ, ನಿಜವಾಗ್ಲೂ ನಂಗೇನು ಗೊತ್ತಿಲ್ಲ. ಕೆಲಸದಿಂದ ಈಗ ಬನ್ನಿ. ಹರಿಯಾಗ ಕೆಲ್ಸಕ್ಕೆ ಹೋದವ ಊಟಕ್ಕೂ ಬಂದಿಲ್ಲ ಇವತ್ತು. ಈಗ ಬಂದೀನಿ. ಹರಿಯಾಗ ಕೆಲಸದ ಮೇಲೆ ಆಕೆ ಬಂದಾಳ, ಆಕೆನ ಅಡ್ಡಾಡಿ ಹೋಗಿದ್ದಾಳ. ನಾನು ಇವತ್ತು ಬರೋಂಗಿಲ್ಲ, ನಮ್ಮ ಮನ್ಯಾಗಿನ ಹೊರೆ ಮುಗ್ದಿಲ್ಲ ಅಂತ ಹೇಳಿ ಹೋಗಿದ್ದಾಳ. ನಾವು ಹೋದವ ಮನೆಗೆ ಬಂದಿಲ್ಲ. ಆದ್ರೆ ಮತ್ತೆ ಮನೆಗೆ ಈಗ ಬಂದು ನೋಡ್ತೀನಿ, ಮನೆಯೆಲ್ಲ ಹುಡ್ಕಿ ನೀರು ಕೊಡ್ಬಾರ ಶಾರದಾ, ನೀರು ಕೊಡ್ಬಾ, ನೀರು ಹುಡ್ಕಾಗೈತಿ ಅಂತೇಳಿ. ಆದ್ರೆ ಶಾರದಾ ಒಂದೀಟು ಈ ಕೋನು ಅನ್ಲಿಲ್ಲ, ಏನೂ ಅನ್ಲಿಲ್ಲ. ಬಂದು ನೋಡ್ತೇನೆ ಅಡ್ಗೆ ಮನ್ಯಾಗ ಬಿದ್ದಾಳ. ಏನಾಗೈತೆ ನೋಡ್ರಿ ಅತ್ತಿ, ಇಲ್ಲ ಅಂದ್ರೆ ದವಾಖಾನಿಗಾರ ಕರ್ಕೊಂಡು ಹೋಗೋಣನ್ರಿ.
ಅಯ್ಯೋ ದೇವ್ರೆ, ದವಾಖಾನೆಯಲ್ಲಿ ನನ್ನ ಮಗಳ ಕತೆ ಮುಗಿಸಿಬಿಟ್ಟಿರು, ಮುಗಿಸಿಬಿಟ್ಟಿರಿ. ನನ್ನ ಮಗಳು ಏನೋ ಮಾಡಿರಿ, ಮೊನ್ನೆ ನನ್ನ ಮೊಮ್ಮಗನ ಕೊಂದ್ರಿ, ನನ್ನ ಮಗಳನ್ನ ಕೊಂದ್ರಿ. ಅಯ್ಯವ್ವ, ಅಯ್ಯೋ, ನನ್ನ ಮಗಳು ಬಿಟ್ಟು ಹೋದ್ಲನ. ಮಗಳ ಶಾರದಾ ಕಣ್ ಬಿಡವ, ನನ್ನ ತಾಯಿ ಶಾರದಾ, ನೀನು ನೋಡ್ಬೇಕನ್ಸತೈತಿ, ಕಣ್ ಬಿಡವ ನನ್ನ ಮಗಳ ಶಾರದಾ. ಹ್ಮ್ ಹ್ಮ್ ಹ್ಮ್.
ಅತ್ತಿ, ಏನಾತತಿ ನಿಮ್ಗೆ? ಹಂಗ್ಯಾಕೆ ಮಾಡತ್ತೀರಿ?
ಏ ಹುಚ್ಚ ಮಗನ, ಏ ಹುಚ್ಚ ಮಗನ, ನನ್ನ ಮಗಳ ಕುತ್ತಿಗೆ ತಂದಿಟ್ಟಾರಲ್ಲೋ, ನನ್ನ ಮಗಳಿಗೆ ಕುತ್ತಿಗೆ ತಂದಿಟ್ಟಾರಲ್ಲ. ಈಕಿ ಇನ್ನೂ ಈಕೆ ಸಾವು ಬಂದಿಲ್ಲ, ಈಕೆ ಸಾವು ಬಂದಿಲ್ಲ. ಈಕೆಗೆ ಹಿಂಗೆ ಯಾರು ಮಾಡಿದಾರ, ಹಿಂಗೆ ಯಾರು ಮಾಡಿದಾರಲ್ಲ ಅವರು ನೋಡಂತೆ. ಕಣ್ಣೀರು, ಕೂಳು, ಹೇಲ, ನೀರ ಎಲ್ಲ ಕೂಡ ತಿಂತಾರ, ಎಲ್ಲ ಕೂಡ ತಿಂತಾರ. ನೀನು ನೋಡುವಂತೆ ಮಗನ, ನೋಡುವಂತೆ.
ಅಯ್ಯೋ, ಅತ್ತಿಗೆ ಎಲ್ಲ ಬಂತು ಅಂತ ಅನ್ಸುತ್ತೆ. ಎಲ್ಲ ಬರ್ತಿತ್ತಲ್ಲ ಅತ್ತಿ ಮೈಯಾಗ ಎಲ್ಲ ಬಂತು ಅಂತ ಅನ್ಸುತ್ತೆ. ಅಂದ್ರೆ ನನ್ನ ಹೆಂಡ್ತಿನ ಉಳಿಸ್ತಾರ ಅತ್ತಿ? ನಿಮ್ಮ ಕೈ ಮುಗಿತೀನಿ ಯವ್ವ ತಾಯಿ ಅಮ್ಮ, ನನ್ನ ಹೆಂಡ್ತಿನ ಬದುಕಿಸು. ನನ್ನ ಹೆಂಡತಿ ಜೊತೆ ಇನ್ನು ಚಂದ ನಮಗೆ ಬಾಳೆ ಮಾಡ್ಬೇಕು ಅನ್ನಕತ್ತೀನಿ. ನನ್ನ ಹೆಂಡ್ತಿನ ಉಳಿಸು ದೇವ್ರೆ.
<laughs> ಇದ್ದಾಗ ನೋಡ್ಲಿಲ್ಲ, ಇಲ್ಲದೆ ಇದ್ದಾಗ ಹೆಂಡತಿ. ಹಾ, ಇಂಥವ್ರ ಜನ ನೋಡು, ಮಾಡಿದ್ದನ್ನ ಮಾರಾಯ. ಈಕೆಗೆ ಯಾರು ಏನು ಮಾಡಿದಾರಲ್ಲ ಅವರು ಮಾತ್ರ ಬದುಕೋದಿಲ್ಲ, ಅವ್ರು ಮಾತ್ರ ಬದುಕೋದಿಲ್ಲ. ಎದ್ದೇಳ ಮಗಳ, ಕಣ್ಣು ತೆಗಿ, ನಿನ್ನ ಕೊತ್ತಿಗೆ ಮೇಲೆ ಕೈ ಇಟ್ಟೇನಿ, ಗಂಟ ತಾನಾಗೆ ಹೊರಗೆ ಹೋಕ್ಕತಿ. ನೀನು ಚಿಂತೆ ಮಾಡಕ್ ಹೋಗ್ಬೇಡ, ಹೋಗು ವಾಂತಿ ಮಾಡಿ ಬಾ, ಕಿತ್ಕೊಂಡು ಹೋಗಿರ್ತತಿ. ಹೇಳು, ಕಣ್ಣು ತೆಗಿ, ಕಣ್ಣು ಯಾಕೆ ಮುಚ್ಚಿದಿ? ನಾ ಇಲ್ಲೇ ಇರ್ಬೇಕಾದ್ರೆ ಕಣ್ಣು ಯಾಕೆ ಮುಚ್ಚಿದಿ? ನೀ ಕಣ್ಣು ಮುಚ್ಕೊಂಡ್ ಕುಂತ್ರೆ ನಿನ್ನ ಆಯಸ್ ಮುಗಿದು ಹೋಗ್ಕತನ? ಇಲ್ಲ, ನಿನ್ನ ಆಯಸ್ ಇನ್ನೂ ಮುಗ್ದಿಲ್ಲ, ಇನ್ನ ಭಾಳ ನೋಡ್ಬೇಕಾಗೈತಿ, ನೀ ಇನ್ನ ಭಾಳ ಬದುಕಬೇಕು, ಇನ್ನ ಭಾಳ ಐತಿ ನಿನ್ನ ಮುಂದೆ ಜೀವನದಾಗ. ಈಗ ಹಿಂಗಾದ್ರೆ ಹೆಂಗ ಹೆಂಗ?
ಶಾರದಾ, ಅತ್ತಿ, ಶಾರದಾ ಕೆಮ್ಮತ್ತಾಳ, ಕೆಮ್ಮತ್ತಾಳ.
ಮುಟ್ಟಬೇಡ, ದೂರ ಸರಿ ನನ್ನ.
ಹ್ಞೂ ಹ್ಞೂ ಅತ್ತಿ.
ಹೇಳು ಮಗಳ, ಕಣ್ಣು ತೆಗಿ. ಹೋಗು, ಹಿತ್ಲಲ್ಲಿ ವಾಂತಿ ಮಾಡ್ಕೊಂಡ್ ಬಾ. ಬಾಯಾಗ ಗಂಟ್ಲಕ್ ಬಂದ ಗಂಟು ಬಾಯಾಗಿಂದ ದಾಟಿ ಹೊರಗೆ ಹೋಕ್ಕೈತಿ. ಕುತ್ತಿಗೆ, ಅಯ್ಯೋ ಕುತ್ತಿಗೆ ನೋವು ಅವ್ವ. ಹೋಗ್ ಮಗಳ, ಹಿತ್ಲಕ್ ಹೋಗಿ ವಾಂತಿ ಮಾಡು. ಹೇಳಕ್ ಆಗ್ತಾ ಇಲ್ಲ, ಎದ್ದು ಹೋಗು ಲಗುನ. ಅಯ್ಯಪ್ಪ, ಇದೇನಿದು ಗಂಟು ಹಿಂಗಾಗಿತ್ತಲ್ಲ? ಅಯ್ಯೋ ದೇವ್ರೆ, ಇದೆಂತ ಗಂಟಿದು? ಈ ಗಂಟ್ಲಕ್ಕೆಲ್ಲ ಕೂದಲು ಬೆಳ್ದೈತಿ, ಇದೇನಂತ ಗೊತ್ತಾಗೋತ್ತಲ್ಲ. ಚಿಚಿ, ಮುಟ್ಟಕ್ಕಾಗತ್ತಿಲ್ಲ. ಇದು ನನ್ನ ಗಂಟ್ಲಲ್ಲಿತ್ತ. ಏನಿದು? ಅಮ್ಮನ ಕೇಳ್ತೀನಿ. ಅವ್ವ, ವಾಂತಿ ಮಾಡಿ ಬನ್ನಿ. ವಾಂತಿ ಒಳಗ ಇಂಥ ದೊಡ್ಡ ಗಂಟು ಬಿತ್ತು. ಅದು ಒಂದು ಲಿಂಬೆ ಹಣ್ಣಷ್ಟಿತ್ತು. ಅದ್ರ ತುಂಬ ಸುತ್ತು ಕೂದಲು ಬೆಳ್ತಾವ. ಅದ್ಯಾಕೆ ನನ್ನ ಗಂಟ್ಲಾಗ ಬಂದಿತ್ತು? ಏನಮ್ಮ ಅದು? ಮಗಳ, ನೀನ್ ತಿಂದಿರೋ ದೋಸೆಗ ಮದ್ದು ಬೆರ್ಸ್ಯಾರ ನಿನಗೆ. ಅದು ಒಂದು ಇಟೀಟ ಇಟಿಟ ಆಗಿ ನಿನ್ನ ಕುತ್ತಿಗೆಗೆ ಬಂದು ನಿನ್ನ ಉಸಿರು ಕಟ್ಟಾಗಿ ಸಾಯುವಂಗೆ ಮಾಡಿದಾರ ಮಗಳ. ನಿನಗೆ ಯಾರು ಮಾಡ್ಯಾರು ಯಾರು ಬಿಟ್ಟಾರು ಅನ್ನೋದು ಬೇಡ. ಏನು ಯಾರು ಮಾಡ್ಯಾರಲ್ಲ ಅವ್ರು ಯಾರು ಮಾಡ್ಯಾರ ಅಂತ ನಾ ಹೇಳಿದ್ರಾಗ ಗೊತ್ತಾಕತಿ, ಇಟ್ರಾಗ ತಿಳ್ಕೊಂಬಿಡು. ಅವ್ರು ಮಾಡಿದವರು ಕಾಲು ಕೈ ಬಿದ್ದೊಕ್ಕವ. ಹಾಂ ನೋಡು, ಕುಂಡಿ ಹೊಸಿತಾರ ಅವ್ರ ಹೇಲು ಮುಂದೆ ನೀರು ಊಟ ಎಲ್ಲ ಒಂದೇ ಕಡೆ ಆಗ್ಬೇಕು. ಅದು ಹಂಗೆ ಮಾಡ್ತೀನಿ, ಆವಾಗ ಗೊತ್ತಾಕತಿ ನಿನಗೆ ಇವರ ನಿನಗೆ ಹಿಂಗೆ ಮಾಡಿಸಿದ್ರು ಸಾಯಿತನ ಅಂತೆ. ಏನು ನೋಡ್ತಾ ಹೋಗು ಮಗಳ, ಚಿಂತೆ ಮಾಡಬೇಡ, ಆರಾಮಿರು. ಯವ್ವ ಮಗಳ ಶಾರದಾ, ಕಣ್ಣು ಬಿಟ್ಟಿಲ್ಲವ, ಏನಾಯ್ತು? ಯವ್ವ ನಾನು ಏನಿಲ್ಲ ಬೇ, ಏನಿಲ್ಲ, ತಲೆ ತಿರುಗಿ ಬಿದ್ದಿದ್ನಷ್ಟ. ಹೌದೇ ಯವ್ವ, ನಾ ಅಂಜಿ ಬಿಟ್ಟಿದ್ದೆ. ನೀ ಬೇರೆ ಮೂಗ್ ಕೈ ಹಿಡಿದ್ರು ಉಸಿರಾಡತ್ತಿರ್ಕಿಲ್ಲ, ಅಂಜಿ ಬಿಟ್ಟಿದ್ನಿವ. ಇವ್ರು ಬೇರೆ ಅಂದ್ರೆ ಬಂದ್ರೆ ಅನ್ಸಿದ್ರು ನಂಗೆ ಇಲ್ಲಿ ಏನಾಯ್ತು ಏನು ಬಿಡ್ತು ಇಟ್ಟೊತ್ತನ ಗೊತ್ತೇ ಇಲ್ಲ. ಏನಾಯ್ತವ? ಏನಿಲ್ಲವ, ನೀ ಬಂದು ಏಳು ಮಗಳ ಏಳಂದಿ, ನಾ ಎದ್ದು ಕುಂತಿ. ಯವ್ವ ನೀ ಅಂದಿದ್ರೆ ನಾ ಹೇಳ್ತಿರ್ಕಿಲ್ಲ ಆಂಬಲ್ ಬಿ. ನೀನು ಆ ದೇವ್ರ ಭಕ್ತಳು, ನಾನು ಆ ತಾಯಿ ಎಲ್ಲಮ್ಮನ ಭಕ್ತಳು. ಎಲ್ಲಮ್ಮ ನಾನು ಕಾಪಾಡು ಅಮ್ಮ, ಆ ತಾಯಿ ಎಲ್ಲಮ್ಮ ನಾನು ಕಾಪಾಡಿದಕ್ಕೆ ನಿನಗೆ ನಿನ್ನ ಗುಡಿಗೆ ಬರ್ತೇನೆವ್ವ, ನಿನ್ನ ಗುಡಿಗೆ ಬರ್ತೇನೆ, ಗುಡ್ಡಕ್ಕೆ ಬರ್ತೀನಿ ಎಲ್ಲಮ್ಮ. ಹೌದು ಮಗಳ, ನಡಿ, ಈ ತಿಂಗಳು ನಾನು ನಿನ್ನ ಗುಡ್ಡಕ್ಕೆ ಹೋಗೋಣ. ಹ್ಞೂ ಯವ್ವ ಹೋಗೋಣ. ಹಾಗಾದ್ರೆ ನಾನು ಊರಿಂದ ಈಗ ಬಂದೇನಿ, ಅಡುಗೆ ಕಟ್ಕೊಂಬಂದೇನಿ, ಎಲ್ಲ ಬುತ್ತಿ ಈಗ ಗಂಟೈತಿ, ನೀ ಏನು ಅಡುಗೆ ಮಾಡಕ್ಕೆ ಹೋಗ್ಬೇಡ, ಇಲ್ಲೇ ತೊಗೊಂಬರ್ತೇನೆ ಮಗಳ? ಹ್ಞೂ ಯವ್ವ. ಹಳೆ ಅಂದ್ರೆ ಹುಷಾರಾಗಿ ನೋಡ್ಕೊಳ್ಳಿ.
ಶಾರದಾ, ಶಾರದಾ, ಶಾರದಾ ನೋಡಿಲಿ. ಶಾರದಾ, ನಿಜವಾಗ್ಲೂ ತಪ್ಪಾಯ್ತು, ನಿಜವಾಗ್ಲೂ ನಂಗೆ ತಪ್ಪಿನ ಅರಿವಾಗಿದೆ ಶಾರದಾ. ಇನ್ನು ಮುಂದೆ ನೀನೇ ನನ್ನ ಹೆಂಡತಿ, ನೀನೇ ನನ್ನ ಜೀವ ಅಂತ ಇರ್ತೀನಿ, ನನ್ನ ಕ್ಷಮಿಸ್ತೀಯಾ?
ನಾನು ಮುಟ್ಬೇಡಿ, ನಿಮ್ಮ ಕೈಯಿಂದ ಹೊಲಸ ಕೈಯಿಂದ ನಾನು ಮುಟ್ಬೇಡಿ, ದೂರ ಸರೀರಿ.
ಶಾರದಾ, ಮಂಡಿ ಊರಿ ನಿನ್ನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳಾಕತ್ತೀನಿ. ಯಾವ ಗಂಡನೂ ಕಟ್ಕೊಂಡು ಹೆಂಡತಿಗೆ ಕಾಲಿಗೆ ಬೀಳಲ್ಲ. ನನ್ನ ತಪ್ಪಿನಾರು ನನಗಾಯ್ತು. ನನಗೆ ಏನಾಗಿತ್ತು ಗೊತ್ತೇನೆ ಶಾರದಾ? ನಮ್ಮವ್ವ ನಿನಗೆ ಸೇರ್ದಂಗೆ ಮಾಡಿಸಿದ್ಲು, ನಿನ್ನನ್ನು ಯಾವಾಗ ನೋಡಿದ್ರು ಹೊಡಿಯೋಂಗೆ ಮಾಡಿಸಿದ್ಲು. ನಿನ್ನ ಕಂಡ್ರೆ ಸಾಕ ನೀನು ಹೊಡಿಬೇಕು ನಾನು, ನಿನ್ನ ಬಿಟ್ಟು ಬೇರೆ ಹೆಂಗಸರು ನೋಡ್ಬೇಕು ನಾನು, ನಿನ್ನನ್ನು ಮಾತ್ರ ಸೇರಬಾರ್ದು. ಅದನ್ನು ನೋಡಿ ನೀ ನನ್ನ ಮನೆ ಬಿಟ್ಟು ಹೋಗಬೇಕು, ಹೀಗೆಲ್ಲ ಮಾಡಿದ್ಲು ನಮ್ಮವ್ವ. ಅದು ನನಗೆ ಗೊತ್ತಾಯ್ತು ಶಾರದಾ. ನೀ ಹೇಳೋದ ಮೇಲೆ ಅರ್ಥ ಮಾಡಿಕೊಂಡು ತಿಳ್ಕೊಂಡು ನಾನು ಮನೆ ಬಿಟ್ಟು ಹೋಗಿ ಆ ಸ್ವಾಮಿಗಳ್ನ ಕೇಳಿ ಎಲ್ಲ ವಿಚಾರಿಸ್ದೆ. ಆವಾಗ ಗೊತ್ತಾಗಿದ್ದು ನನಗೆ ಅವರು ನಿನಗೆ ಸೇರ್ದಂಗೆ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರುವಂಗೆ ಮಾಡಿಸ್ಬಿಟ್ಟಿದ್ರು ಅಂತ. ಆ ಸ್ವಾಮಿಗಳು ಅದನ್ನೆಲ್ಲ ತೆಗೆದ್ರು. ಅದನ್ನೆಲ್ಲ ತೆಗೆದು ಏನೇನೋ ನಿವಾಳಿಸೋದು ಹೇಳಿರು. ನಿವಾಳಿಸ್ಕೊಂಡು ಅಲ್ಲೇ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ಹೋಗಂತೇಳಿರು. ನಾನು ಅಲ್ಲೇ ಹೊಳೆಯಾಗ ಜಳಕ ಮಾಡಿ ಎಲ್ಲ ಮಾಡಿ ಮನೆಗೆ ಬನ್ನಿ ಶಾರದಾ. ಶಾರದಾ, ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು.
ಏನು ಹೇಳತ್ತೀರಿ? ನೀವು ಹೇಳಿದ್ದು ನಿಜನಾ?
ಹೌದು ಶಾರದಾ, ನಾನು ಹೇಳಿದ್ದು ನಿಜಾನ. ನಮ್ಮವ್ವ ನನಗೆ ಹಿಂಗೆ ಮಾಡಿದ್ರು, ನಮ್ಮಪ್ಪ ಸೇರಿ. ಆ ಸ್ವಾಮಿಗಳು ಹೇಳಿದರು, ಕೆಂಪು ಕೂದ್ಲಾಕಿ ಗಿಡ್ಡಗ ದಪ್ಪಗದಾಳ, ದ್ವಾಸಿ ಒಳಗನ ಹಾಕಿದ್ಲಂತೇಳಿ. ಈಗ ಅತ್ತಿ ಮೈಯಾಗ ಎಲ್ಲಮ್ಮ ಬಂದಿತ್ತು. ಎಲ್ಲಮ್ಮ ಬಂದು ನಿನ್ನ ಗಂಟ್ಲಾಗ ಗಂಟಾಗಿದ್ದನ್ನು ಅಂದ್ರೆ ನಿನಗೂ ದ್ವಾಸಿ ಒಳಗೆ ಹಾಕಿದಾರ, ಅಂದ್ರೆ ನೀನು ಸಾಯೋ ಹಂಗೆ ಹಾಕ್ಯಾರ. ನಾನು ಇನ್ನೊಬ್ಬರು ಹೆಂಗಸರು ನೋಡ್ಕೊಂತ ನಿನ್ನನ್ನು ಬಿಟ್ಟು ಬಿಡುವಂಗೆ ಮಾಡಿದಾರ ನೋಡು. ಈ ರೀತಿ ನಮ್ಮ ಅವ್ವ ಮಾಡಿದ್ಮೇಲೆ ಇನ್ನು ನಮ್ಮ ಅವ್ವನ ನಂಬಲ್ಲ, ನಂಬಲ್ಲ ನಾನು. ನಮ್ಮ ಅವ್ವನ ನಂಬೋದೇ ಇಲ್ಲ. ಇಬ್ಬರು ಸೇರಿ ನಮ್ಮ ಅವ್ವನ ಅವ್ರ ಊರಿಗೆ ಕಳಿಸ್ಬಿಡೋಣ. ಇನ್ನು ನಮ್ಗೆ ನಿಮ್ಗೆ ಸಂಪರ್ಕ ಬೇಡ ಅಂತ ಜಗಳ ಮಾಡಿ ಕಳಿಸ್ಬಿಡ್ತೀನಿ. ಎಲ್ಲೋಗ್ಯಾಳ ನಮ್ಮವ್ವ?
ಗೊತ್ತಿಲ್ರಿ, ನಾನು ಮನೆಗೆ ಬಂದಾಗ ಮನೆ ಬಾಗಿಲು ಮುಂದೆ ಮಾಡಿತ್ತ, ಮನೆಗೆ ಯಾರೂ ಇರಲಿಲ್ಲ. ಅಂದ್ರೆ ಎಲ್ಲಾರು ಹೋಗಿದಾರೆ ಏನೋ ಅಂತ. ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಏನಾರ ಊರ್ಗೀರಿಗೆ ಹೋಗ್ಯಾರೋ ಏನೋ.
ಇದ್ರೂ ಇರ್ಬೇಕು, ಆದ್ರೆ ನಮ್ಮ ಅವ್ವನ ಮಾತ್ರ ಸುಮ್ಮನೆ ಬಿಡೋದು ಬೇಡ. ಆಕಿನ ಒಂದು ಬುದ್ಧಿ ಕಲಿಸೇ ಬಿಡೋಣ.
ಹ್ಞೂ.